Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಯಾರೆಲ್ಲ twenty one days seven chakra class attend ಮಾಡ್ತಾ ಇದ್ದೀರೋ, thank you so much. ಯಾರೆಲ್ಲ ಟ್ವೆಂಟಿ ಒನ್ ಡೇಸ್ ಗ್ರ್ಯಾಟಿಟ್ಯೂಡ್ ಜರ್ನಲ್ನ ಅಟೆಂಡ್ ಮಾಡ್ತಿದ್ದೀರಾ, thank you very much. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಏನಿದೆ ನಿಮ್ಮ ಜೀವನದಲ್ಲಿ ಈಗಿನ ಸದ್ಯದ ಪರಿಸ್ಥಿತಿಗೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Let start. Sita, okay, Ganesh, Pita, Kriya. Very good, thank you. Sorry, one more card I want. Atman, thank you. Adventure, very good. We are the world.
Exhaustion, the source and courage. Thank you. Bottom of the deck, the master. Thank you ಗುರುಗಳೇ. ನಾನಿಲ್ಲಿ ಮಾಡ್ತಾ ಇರೋದು ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ. ಅಗೇನ್ ಗುರು ಅಂತ ನೀವು ಯಾರನ್ನು ಕನ್ಸಿಡರ್ ಮಾಡ್ತಿರೋ ಅವರನ್ನಾದರೂ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಬಹುದು. ಮೊದಲಿಗೆ ಸೀತಾ ಕಾರ್ಡ್ ಬಂತು ಇಲ್ಲಿ. ಸೊ ಇದು ಏನು ಹೇಳುತ್ತೆ ಅಂದರೆ, ಸತಿ ಸಾವಿತ್ರಿ ಅಂದರೆ ಗಂಡನಿಗೋಸ್ಕರ ಒಂದಷ್ಟು ರಿಸ್ಕ್ನ ತಗೋತಾರೆ ಅವರು. ಜೊತೆಗೆ ಅವರ ಪುನರ್ಜನ್ಮದ ಬಗ್ಗೆನೂ ಗೊತ್ತಿದೆ ನಿಮಗೆ. ಜೊತೆಗೆ ಅವರು ಮಹಾರಾಜರ ಕುಟುಂಬದಿಂದ ಬಂದವರು, ಆಲ್ರೆಡಿ ಕಂಫರ್ಟ್ ಝೋನಿಂದ ಬಂದವರು. ಬಟ್ ಆಫ್ಟರ್ ಮ್ಯಾರೇಜ್ ಅಂದರೆ ಆ ಒಂದು ಫೋರ್ಟೀನ್ ಇಯರ್ಸ್ ವನವಾಸ what ever, ಅದನ್ನು ಅವರು ಕಂಪೇರ್ ಮಾಡ್ಕೊಳ್ಳಿಲ್ಲ ಯಾವತ್ತೂ. ಅಂದರೆ ರಾಮನ ಹತ್ರ ಕಂಪ್ಲೇಂಟ್ ಮಾಡಲಿಲ್ಲ, ನಾನು ತವ್ರ ಮನೇಲಿ ಅಷ್ಟು ಚೆನ್ನಾಗಿದ್ದೆ, ನಿನ್ನ ಜೊತೆಗೆ ಬಂದಮೇಲೆ ಹಿಂಗಾಯಿತು, ಆ ಥರ ನೆವರ್ ನೆವರ್ ಎವರ್ ಕಂಪ್ಲೇಂಟೆಡ್. ಸೊ ನಿಮ್ಮ ಜೀವನನೂ ಅಷ್ಟೇ. ಇಲ್ಲಿ ನೋಡಿ, ಅಡ್ವೆಂಚರ್, ಮುಂದೆ ಏನಿದೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಬಟ್ ಮುಂದೆ ಹೀಗಾಗ್ಬಿಡತ್ತೆ ಹಾಗಾಗ್ಬಿಡತ್ತೆ ಅಂತ ನೀವು ಭಯ ಪಟ್ಕೊಂಡು ಈಗಿನ ದಿನಗಳನ್ನು ಊಂಡ್ ಮಾಡ್ಕೋತಾ ಇದ್ದೀರಾ, ಊಂಡೆಡ್ ಮಾಡ್ಕೋತಾ ಇದ್ದೀರಾ. ಇನ್ನೊಂದು, ವಯಸ್ಸಾದ ಕಾಲಕ್ಕೆ ದುಡ್ಡಿರಲ್ಲ, ವಯಸ್ಸಾದ ಕಾಲಕ್ಕೆ ಏನೂ ಇರೋದಿಲ್ಲ, ವಯಸ್ಸಾದ ಕಾಲಕ್ಕೆ ಆ ವಯಸ್ಸಾಗೋದನ್ನ ನೀವು ಯಾಕೆ ಅಷ್ಟು ಫೋರ್ಸ್ಫುಲಿ ಅಟ್ರಾಕ್ಟ್ ಮಾಡ್ಕೋತಿದ್ದೀರಾ? This is the reason. ಯಾಕೆಂದ್ರೆ ಇವಾಗ ಯಾಕೆ ಕಾಲೇಜ್ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ವೈಟ್ ಹೇರ್ಸ್ ಬರ್ತಾ ಇದೆ? ಅಗೇನ್ it's ಏನು ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ, ಇವಾಗೆಲ್ಲ ಪೊಲ್ಯೂಟೆಡ್ ಏರ್ ಇದೆ, ಅದು ಸಾವಿರ ರೀಸನ್ ಇರಬಹುದು. ಇನ್ನೂ ವಯಸ್ಸಾದವರು ಊರ್ ಕಡೆ ಇದ್ದಾರೆ, ಅವರೆಲ್ಲ ಹೆಂಗಂತಾರೆ ಗೊತ್ತಾ, ಅಯ್ಯೋ ದೇವ್ರು ಇಟ್ಟಂಗೆ ಆಗತ್ತೆ ಅನ್ನೋರು ಇದ್ದಾರೆ. ಆದರೆ ಈಗಿನ ವರ್ಕಿಂಗ್ ಲೈಫ್ ಸ್ಟೈಲಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಅಯ್ಯೋ ರಿಟೈರ್ಮೆಂಟ್ ಆದಮೇಲೆ ದುಡ್ಡು ಬೇಕಲ್ಲಪ್ಪ, ಅಲ್ಲ ನಾನು ರಿಟೈರ್ಡ್ ಆದಮೇಲೆ ಹಾಗಿರಬೇಕು, ಸ್ವಂತ ಮನೆ ಇದ್ರೆ ಆರಾಮಾಗಿರಬಹುದು. ಹೇಳಿ, ಸ್ವಂತ ಮನೆ ಇರೋರು ಎಷ್ಟು ಆರಾಮಾಗಿದ್ದೀರಾ? ಸೊ ಮುಂದಿನ ಲೈಫ್ ಚೆನ್ನಾಗಿರ್ಬೇಕು, ಮುಂದಿನ ಲೈಫ್ ಚೆನ್ನಾಗಿರ್ಬೇಕು ಅಂತ ಇವಾಗಿನ ಲೈಫ್ನ ಲೀಡ್ ಮಾಡ್ದಲೇ successfully you are struggling for future, you are stressing yourself for future. Please stay present moment. And ಕೆಲವೊಬ್ಬರಿಗೆ ಮೂಧ ಮೂಲಾಧಾರ ಚಕ್ರ ಬ್ಲಾಕ್ ಆಗಿರೋದಿದೆ, ಕೆಲವೊಬ್ಬರಿಗೆ ಅನ ಅನಹತ ಚಕ್ರ ಅಂದರೆ ಥರ್ಡ್ I ಚಕ್ರ ಬ್ಲಾಕ್ ಆಗಿರುವಂಥದ್ದಿದೆ. ಎಷ್ಟೋ ಸತಿ ನಿಮಗೆ ಡೌನ್ಲೋಡ್ ಸಿಗ್ತಾ ಇದೆ, ನೀವು ಅದನ್ನು ರಿಸೀವ್ ಮಾಡ್ಕೋತಾ ಇಲ್ಲ. That is very clear. Please do meditation and do activate your third eye chakra. Not activate, at least heal. And Muladhara chakra block ಆಗಿರೋದ್ರಿಂದ ಮನಿ ಬಗ್ಗೆ ನಿಮಗೆ ಸಾಕಷ್ಟು ಭಯ ಇದೆ. ಮನಿ ಬಗ್ಗೆ, ಫ್ಯೂಚರ್ ಬಗ್ಗೆ ಸಾಕಷ್ಟು ಭಯ ಇದೆ. ನೀವು ಮಾಡ್ಬೇಕು ಅನ್ಕೊಂಡಿರೋ ಕೆಲಸ ಸಾಕಷ್ಟಿದೆ, ತುಂಬ ಕನಸಿದೆ ನಿಮಗೆ, ನಾನು ಅದು ಮಾಡ್ಬೇಕು, ಇದು ಮಾಡ್ಬೇಕು, ಅವ್ರಿಗೆ ಹೆಲ್ಪ್ ಮಾಡ್ಬೇಕು, ಇದು ಮಾಡ್ಬೇಕು, ನನ್ನ ಫ್ಯಾಮಿಲಿ ಡೆವಲಪ್ ಆಗ್ಬೇಕು, ಎಲ್ಲ ಇದೆ. ಬಟ್ ಭಯ.
ಭಯ ಯಾವುದ್ರ ಭಯ? ಮನಿ ಮನಿ ಮನಿದೇನೆ, ದುಡ್ಡಿಂದೇ ಭಯ. ಬಟ್ ಇದೆಲ್ಲ ನಿಮ್ಮ ಬ್ಲಾಕೇಜ್ ಆಗಿದೆ. ಇದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ಕೃಷ್ಣನ ಒಂದು ಶ್ಲೋಕ ಗೊತ್ತಿರ್ಬೋದು ನಿಮಗೆ, ಕರ್ಮಣ್ಯೇವಾಧಿಕಾರಸ್ಯ ಅದಿದೆಯಲ್ಲ. ಸೊ ಫಸ್ಟ್ ರಾಮಾಯಣ ಆಗತ್ತೆ. ರಾಮಾಯಣದಲ್ಲಿ ರಾಮನು ಅದೇ ರೀತಿಯ ಒಂದು ಶ್ಲೋಕ ಅಥವಾ ಸೆಂಟೆನ್ಸ್ನ ಯೂಸ್ ಮಾಡಿರೋದಿದೆ. ಆ್ಯಂಡ್ ರಾಮನನ್ನ ಯಾಕೆ ಪುರುಷೋತ್ತಮ ಅಂತ ಕರೀತಾರೆ? ರಾಮ ಸೀತೆ ವನವಾಸಕ್ಕೆ ಬಾ ಅಂತ ಅಂದಾಗ ಅವರು ಅವ್ರ ಜೊತೆಗೆ ಏನೂ ಮಾತಾಡದೆ, ಏನೂ ಕ್ವಶನ್ ಕೇಳದೆ ಬಂದರು. ಅಗೇನ್ ರಾಮ ಹೇಳೋಗಿರ್ತಾರೆ, ನಾನು ಬರೋವರೆಗೂ ನೀನು ಆ ಒಂದು ರೇಖೆನ ದಾಟೋ ಹಾಗಿಲ್ಲ, you have to wait ಅಂತ. ಆದರೂ ಸೀತೆ ಆ ಲಕ್ಷ್ಮಣ ರೇಖೆನ ದಾಟ್ತಾರೆ. I mean Lakshmana ಹೇಳೋಗಿರ್ತಾರೆ, ರೇಖೆ ಹಾಕಿರ್ತಾರೆ. ಸೊ ಆದರೂ ಸೀತೆ ಆ ರೇಖೆನ ದಾಟ್ತಾರೆ. ಆಮೇಲೆ ಅದೇ ರಾವಣ ಅವ್ರು ಬಂದಿರ್ತಾರೆ, ವೇಷ ಮಾರ್ ಮಾರು ವೇಷದಲ್ಲಿ ಬಂದಿರ್ತಾರೆ, ಅವ್ರನ್ನ ಕಿಡ್ನ್ಯಾಪ್ ಮಾಡ್ತಾರೆ, ಹೋಗ್ತಾರೆ. ಎಗೇನ್ ರಾಮ ಅದೇ ಫೈಟ್ ಮಾಡ್ತಾರೆ, ರಾವಣನ ಇದ್ರವರೆಗೂ ಹೋಗಿ ಸೀತೆನ ಕರ್ಕೊಂಡು ಬರ್ತಾರೆ ವಾಪಸ್ಸು. ಆದರೆ ರಾಮ ಯಾವತ್ತೂ ಕೇಳೋದಿಲ್ಲ ಸೀತೆನ, ಕ್ವಶನ್ ಮಾಡೋದಿಲ್ಲ. ನಾನು ಹೇಳೋಗಿದ್ದೆ, ನೀನು ಯಾಕೆ ಈ ಥರ ಬಿಹೇವ್ ಮಾಡಿದೆ, ನೀನು ಯಾಕೆ ನನ್ನನ್ನು ನಂಬಲಿಲ್ಲ, ಅಥವಾ ನೀನು ಯಾಕೆ ನಿನ್ನಲ್ಲಿರುವಂಥ ಪವರ್ಸ್ನ ನೀನು ಯೂಸ್ ಮಾಡ್ಕೊಳ್ಳಿಲ್ಲ, ಅಥವಾ ನಿಮ್ಮ ಅಪ್ಪ ಅಮ್ಮ ಅವ್ರನ್ನ ಯಾಕೆ ನೀನು ಕಾಂಟ್ಯಾಕ್ಟ್ ಮಾಡಲಿಲ್ಲ, ಮೈಟ್ ಬಿ ಏನಂತಾರೆ ಟೆಲಿಪತಿ ಪ್ರಕಾರ, ಅಥವಾ ನೀನು ಯಾರನ್ನೂ ಹೆಲ್ಪ್ಗೆ ಯಾಕೆ ಕರೀಲಿಲ್ಲ, ಅದು ಈ ಥರ ಯಾವ ಕ್ವಶನ್ಸ್ನು ರಾಮ ಸೀತೆಗೆ ಇದುವರೆಗೂ ಕೇಳಿಲ್ಲ. ನೀನು ಯಾಕೆ ತಪ್ಪದೆ, ನೀನು ಯಾಕೆ ಅವ್ರನ್ನ ಬಿಲೀವ್ ಮಾಡಿದೆ, ನೀನು ಯಾಕೆ ಹೋದೆ, ನೀನು ಯಾಕೆ, no, he is Purushottama. And ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಅಷ್ಟೇ ಯಾರಾದರೂ ತಪ್ಪು ಮಾಡಿದ್ದಾರೆ ಅಥವಾ ಯಾರಾದರೂ ಏನಾದರೂ ಮಾಡ್ತಿದ್ದಾರೆ ಅಂದರೆ ಹಿಂದಿನದೆಲ್ಲ ನೆನಪಿಸೋದು, ನೀನು ಅವತ್ತು ಹಿಂಗೆ ಮಾಡಿದ್ದೆ, ನೀನು ಹಂಗೆ ಮಾಡಿದೆ, ನಾನು ಹಂಗೆ ಮಾಡಿದೆ, ನೀನು ಇದೆಲ್ಲ ಆಗತ್ತಾ ಹಾಗೆ. Don't question, don't question ಅಂತಲ್ಲ, don't argue. ಪಾಸ್ಟನ್ನ ನೀವು ಇಟ್ಕೊಂಡು ಒಂದು ವ್ಯಕ್ತಿಯ ಫ್ಯೂಚರ್ನ ನೀವು ಸ್ಟಾಪ್ ಮಾಡಬೇಡಿ. You don't know ಯಾವ ಇದರಲ್ಲಿ ಟ್ರಿಗರ್ ಆಗತ್ತೆ. ಈಗ ತುಂಬ ಜನ ಟ್ವೆಂಟಿ ಒನ್ ಡೇಸ್ ಕ್ಲಾಸ್ ಏನು ತಗೊಂಡಿದ್ದಾರೆ, ಟೂ ಹಂಡ್ರೆಡ್ ಪರ್ಸೆಂಟ್ ಅವ್ರ ಲೈಫಲ್ಲಿ ಚೇಂಜ್ ಆಗತ್ತೆ. ಅದಕ್ಕೆ ನಾನು ಅಶ್ಯೂರೆನ್ಸ್ ಟೂ ಹಂಡ್ರೆಡ್ ಪರ್ಸೆಂಟ್. ಅದನ್ನು ಅವ್ರು ರಿಟರ್ನಲ್ಲಿ ನನಗೆ ಕೊಡ್ತಾರೆ, ಬರೆದು ಒಂದು ಪೇಪರಲ್ಲಿ ಕೊಡ್ತಾರೆ. ಅದು ನನಗೆ ಇದು ನನಗಿರುವಂಥ ಕಾನ್ಫಿಡೆನ್ಸ್. ಫ್ಯೂಚರ್ನ ನಾವು ಹೇಗೆ ಬದಲಾಯಿಸಬಹುದು ಒಂದು ವ್ಯಕ್ತಿಯ ಜೀವನನ, ಅದು ಇಂಪಾರ್ಟೆಂಟು. ನೀವುಗಳು ಅಂದರೆ ಎಕ್ಸಾಮ್ ಎಕ್ಸಾಂಪಲ್ ನಿಮ್ಮ ಜೀವನದಲ್ಲಿನೇ ನನಗೆ ಲಾಸ್ ಆಗಿಬಿಟ್ಟಿದ್ದೆ, ನನಗೆ ಪ್ರೀತಿಯಲ್ಲಿ ಮೋಸ ಆಗಿಬಿಟ್ಟಿದ್ದೆ, ನಾನು ನಂಬಿರೋರೇ ಮೋಸ ಮಾಡಿದ್ದಾರೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಇಮಿಡಿಯೇಟ್ ಅಪ್ಪ ಅಮ್ಮನೇ ನನ್ನ ಹೇಟ್ ಮಾಡ್ತಾರೆ, ಈ ಥರದನ್ನು ಇಟ್ಕೊಂಡ್ರೆ ನಿಮ್ಮ ಫ್ಯೂಚರ್ ಬ್ಲಾಕ್ ಆಗತ್ತೆ.
ಸೊ ಫ್ಯೂಚರ್ನ ಗೋಲ್ ಇಟ್ಕೊಂಡು ಗೋಲ್ ಓರಿಯೆಂಟೆಡ್ ಆಗಿ ಹೋದರೆ ನೀವು definitely will reach your goal. ಅದಕ್ಕೇನು ಬೇಕು? ಸೋರ್ಸ್, ದೇವರ ಆಶೀರ್ವಾದ, ಶಕ್ತಿ, again meditation, okay, prayers, courage, ನಿಮ್ಮ ಗುರಿ, ನೀವು ಇಟ್ಕೊಂಡಿರೋ ಗುರಿ ಏನು. ಆ್ಯಂಡ್ ಡಿಸ್ಟ್ರಾಕ್ಷನ್ಸ್ ಎಕ್ಸಾಕ್ಟ್ಲಿ ಇದ್ದೇ ಇರುತ್ತೆ. ನಂಬರ್ ನೈನಲ್ಲಿ ಬಂದಿದೆ ಎಕ್ಸಾಷನ್ ಅನ್ನೋಂಥದ್ದು, ಇದನ್ನು ನೈನ್ ಆಫ್ ವಾಂಡ್ಸ್ ಅಂತ ಹೇಳಬಹುದು. ಸೊ ಚಿಂತೆ, ಯೋಚನೆ, ಬ್ಲಾಕೇಜಸ್ ಇದೆಲ್ಲ ಏನಿದೆಯಲ್ಲ, ಪಾಸ್ಟ್ ಮೆಮೊರೀಸ್, ಭಯ, ಯೋಚನೆ, negativity, negative thoughts, anxiety, failures ಇದೆಲ್ಲ ಇದೆ. ಬಟ್ ನಾನು ಹೇಳಿದಂತಹದ್ದನ್ನು ನೀವು ಮಾಡಿದ್ದೇ ಆದರೆ, ಪ್ರಾಕ್ಟೀಸ್ ಮಾಡಿದ್ದಂಥದ್ದೇ ಆದರೆ, ನಿಮ್ಮ ವಿಚಾರ ಮಾಡುವಂಥ ರೀತಿ ಬದಲಾಯಿಸಿದ್ದೇ ಆದರೆ, definitely we are the world ಅನ್ನೋದನ್ನು you will create. The universe will help you to create yourself. ಇದು ನೀವೇ ಇರಬಹುದು. I mean seven colours ಇಲ್ಲಿ ಚೇಂಜ್ ಆಗಿರುವಂಥದ್ದು ನೀವೇ ಇರ್ಬೋದು, ಬದಲಾಗಿರುವಂಥ ವ್ಯಕ್ತಿ. ಇನ್ನೊಂದು ನಿಮ್ಮಿಂದ ಬದಲಾಗಿರುವಂಥ ವ್ಯಕ್ತಿಗಳು ಇವರಾಗಿರಬಹುದು. The Shakti is you, Shakti is within you, you are the universe. So please ಅದ್ರ ಬಗ್ಗೆ ವರ್ಕ್ ಮಾಡಿ. ಅದು ಬಿಟ್ಟು ಬೇಡದೇ ಇರೋ ವಿಡಿಯೋಗಳನ್ನು ನೋಡೋದು, ಕಾಮಿಡಿಗಳನ್ನು ನೋಡೋದು, ಖುಷಿ ಖುಷಿಯಾಗಿ ನಗ್ನಕ್ಕೊಂಡು ಅದು ದಿನಾಗಲೂ ಒಂದು ಹತ್ತು ರೀಲ್ಸ್ ನೋಡಿ ಖುಷಿ ಪಟ್ಕೊಂಡು, ನಾನು ಯಾವುದನ್ನು ನೋಡಬೇಡಿ ಅಂತ ಹೇಳ್ತಾ ಇಲ್ಲ, ಯಾವುದನ್ನು ನೋಡ್ತಾ ಇದ್ದೀರಾ ಅದನ್ನು ನೀವು ಲೈಫಲ್ಲಿ ಅಪ್ಲೈ ಮಾಡ್ಕೋತಾ ಇಲ್ಲ. ಯಾವುದನ್ನು ಅಪ್ಲೈ ಮಾಡ್ಕೋಬೇಕು ಅಂತ ಹೇಳ್ತೀವಲ್ಲ ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ನನ್ನ ಪಾಯಿಂಟ್ ಅರ್ಥ ಆಯಿತು ಅಂತ ಅನ್ಕೊತೀನಿ. I hope ಈ ಒಂದು ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದೆ ಅಂತ. Thank you and all the best.